ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕರ್ನಾಟಕ ರಾಜ್ಯ ರೈತ ಪರ್ವ ಸಂಘ ವತಿಯಿಂದ ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಿದ್ದೇವೆ. ತಮಗೆಲ್ಲರಿಗೂ ಆದರದ ಸ್ವಾಗತವನ್ನು ಕೋರ್ತಾ, ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಪರ್ವ ನಮ್ಮ ಸಂಘವು ಕಳೆದ ಮೂರು ವರ್ಷಗಳಿಂದಲೂ ನಿರಂತರವಾಗಿ ರೈತರ ಸಮಸ್ಯೆಗಳ ವಿರುದ್ಧ ಹೋರಾಟವನ್ನು ಮಾಡ್ಕೊಂಡು ಬಂದಿರ್ತೀವಿ. ಜೊತೆಗೆ ರೈತರುಗಳಿಗೆ ಸರ್ಕಾರದಿಂದ ಸಿಗತಕ್ಕಂಥ ಸವಲತ್ತುಗಳಾಗಿರ್ಬೋದು ಮತ್ತು ಸ್ಥಳೀಯವಾಗಿ ಅವರು ಯಾವ ಸಮಸ್ಯೆಗಳನ್ನ ಎದುರಿಸ್ತಾರೆ, ಆ ಸಮಸ್ಯೆಗಳಿಗೆ ನಾವು ಅವ್ರ ಜೊತೆಗೂಡಿ ಪರಿಹಾರವನ್ನು ಕಂಡುಕೊಡುವಂಥದ್ದು. ಈ ನಿಟ್ಟಿನಲ್ಲಿ ಜೊತೆಗೆ ರೈತ ಸಂಘದ ಪ್ರತಿ ಕುಟುಂಬ ಸದಸ್ಯರುಗಳಿಗೆ ಆರೋಗ್ಯ ತಪಾಸಣೆ ಕಾರ್ಯಕ್ರಮವನ್ನು ಮಾಡೋದು ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳನ್ನು, ಸ್ಪರ್ಧೆಗಳನ್ನು ಹಮ್ಮಿಕೊಳ್ಳೋದು, ಹೀಗೆ ಸಕ್ರಿಯವಾಗಿ ಹಲವಾರು ಚಟುವಟಿಕೆಗಳನ್ನು ನಾವು ನಿರಂತರವಾಗಿ ಮಾಡಿಕೊಂಡು ಬಂದಿರ್ತೇವೆ. ನಾವು ಮೊದಲನೇದಾಗಿ ಮೊನ್ನೆ ಏನು ಬೆಳಗಾವಿನಲ್ಲಿ ನಮ್ಮ ರಾಜ್ಯ ಸರ್ಕಾರ ಬಗರ್ ಹುಕುಂ ಈ ಸಂಬಂಧಪಟ್ಟಂತ ಎರಡು ಕಾಲು ಲಕ್ಷ ಅರ್ಜಿಗಳನ್ನು ತಿರಸ್ಕಾರ ಮಾಡಿದ್ದಾರೆ. ಇದು ನಾವು ಮೊದಲನೇದಾಗಿ ಖಂಡಿಸ್ತಾ ಇದ್ದೇವೆ. ಕಾರಣ, ಈ ವಿಲೇವಾರಿ ಪ್ರಕ್ರಿಯೆ ಬರ್ತಕ್ಕಂಥದ್ದು ಆಯಾಯ ಸಂಬಂಧಪಟ್ಟ ತಾಲೂಕು ಅಕ್ರಮ ಸಕ್ರಮ ಸಮಿತಿಗಳು ಏನು ಅಲ್ಲಿ ಆ ಸಮಿತಿಗಳಲ್ಲಿ ಚರ್ಚೆ ಮಾಡಿ ಯಾವುದು ಸರಿ ಯಾವುದು ಸ- ತಪ್ಪು ಅಂತಕ್ಕಂಥದ್ದನ್ನ ನಿರ್ಣಯವನ್ನ ತಗೊಂಡು ಯಾವುದು ನ್ಯಾಯಯುತವಾಗಿದೆ, ಯಾವುದು ಉಲ್ಲಂಘನೆ ಆಗ್ತದೆ ಅಂತಕ್ಕಂಥದ್ದನ್ನ ಆ ಅಕ್ರಮ ಸಕ್ರಮ ಸಮಿತಿಗಳಲ್ಲಿ ಚರ್ಚೆ ಮಾಡಿ ನಂತರ ಅದು ಸರ್ಕಾರಕ್ಕೆ ವರದಿ ಸಲ್ಲಿಸಬೇಕಾಗುತ್ತೆ. ಇವರು ಏಕಾಏಕಿ ಎರಡು ಕಾಲು ಲಕ್ಷ ಬಗರ್ ಹುಕುಂ ಏನು ಫಾರಂ ನಂಬರ್ ಐವತ್ಮೂರು, ಐವತ್ತೇಳು ಮತ್ತೆ ಅರವತ್ತು ಈ ಅರ್ಜಿಗಳನ್ನು ಸಲ್ಲಿಸಿದ್ರಲ್ಲ, ಏಕಾಏಕಿ ಇದನ್ನ ಎರಡು ಕಾಲು ಲಕ್ಷ ಅರ್ಜಿಗಳನ್ನ ತಿರಸ್ಕಾರ ಮಾಡಿರ್ತಾರೆ. ಇದು ರೈತರಿಗೆ ಬಹಳ ಬಹಳ ಸಮಸ್ಯೆ ಆಗುತ್ತೆ. ದಯಮಾಡಿ ಈಗ ಸರ್ಕಾರ ಏನು ಮಾಡಿದೆ ಅಂತಂದ್ರೆ, ಈಗ ಸಮಿತಿಗಳನ್ನ ಅಂದ್ರೆ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಕಮಿಟಿ ಏನು ಈಗ ಇತ್ತೀಚೆಗೆ ಒಂದು ಕಳೆದ ಒಂದು ಎರಡು ತಿಂಗಳಿಂದ ಇತ್ತೀಚೆಗೆ ನಿಯೋಜನೆ ಮಾಡಿದ್ದಾರೆ. ಆ ಸಮಿತಿಗಳ ಈಗ ಬಂದಿರೋ ನಿಯೋಜನೆ ಆಗಿರೋ.
ಇದ್ದೇವೆ. ತುಂಬ ರೈತರಿಗೆ ಸಂಬಂಧಪಟ್ಟ ಆ, ಸ್ಪರ್ಧೆಗಳನ್ನು ಮಾಡಿ ಅಲ್ಲಿ ಎಲ್ಲರಿಗೂ ಬಹುಮಾನ ವಿತರಣೆ ಮಾಡ್ತಾ ಇದ್ದೀವಿ. ಹಂಗಾಗಿ ತಾವುಗಳು ಕೂಡ ಬಂದು ನಮಗೆ ಸಪೋರ್ಟ್ ಮಾಡಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ಜೊತೆಗೆ ಇಪ್ಪತ್ತ್ಮೂರನೇ ತಾರೀಕು ವಿಶ್ವ ರೈತ ದಿನಾಚರಣೆ ಮಾಡ್ತಾ ಇದ್ದೀವಿ ಎಚ್ ಡಿ ಕೋಟೆಯಲ್ಲಿ. ಪ್ರತಿ ವರ್ಷ ಒಂದೊಂದೊಂದು ತಾಲೂಕನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಈ ವರ್ಷ ಎಚ್ ಡಿ ಕೋಟೆ ಆಯ್ಕೆ ಮಾಡ್ಕೊಂಡಿದ್ದೀವಿ. ಹಂಗಾಗಿ ಅಲ್ಲಿಗೂ ಕೂಡ ತಾವುಗಳು ಬಂದು ನಮಗೆ ಸಹಕಾರ ಕೊಡಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ.
ಜೊತೆಗೆ ಇನ್ನೊಂದೇನಪ್ಪ ಅಂದ್ರೆ, ನಮ್ಮ ರೈತರು ಬೆಳೆದಂತ ಭತ್ತ ಹೋದ ವರ್ಷ ಎಲ್ಲ ನೀವೇ ನೋಡ್ತಾ ಇದ್ರಿ, ಸೆಂಟ್ರಲ್ ಗೌರ್ಮೆಂಟು ಅಕ್ಕಿ ಕೊಡ್ಲಿಲ್ಲ, ಮತ್ತೆ ಒರಿಸ್ಸಾ ಕೊಡ್ಲಿಲ್ಲ, ಆಂಧ್ರ ಕೊಡ್ಲಿಲ್ಲ ಅಂತೇಳಿ ರಾಜ್ಯ ರಾಜ್ಯಗಳನ್ನ ಸುತ್ತಾಡಿದ್ರು. ಈ ವರ್ಷ ಅಧಿಕವಾಗಿ ಕರ್ನಾಟಕದಲ್ಲಿ ಭತ್ತನ ತುಂಬಾ ಅದ್ಭುತವಾಗಿ ಬೆಳೆದಿದ್ದಾರೆ. ಸಿದ್ದರಾಮಯ್ಯವರು ಹತ್ತರಿಂದ ಹದಿನೈದು ವರ್ಷ ಹಳೆ ಅಕ್ಕಿಗಳನ್ನ ಕೊಟ್ಟು ಜನಗಳು ಅದನ್ನ ತಿಂದೇ ಪ್ರಾಣಿಗಳಿಗೆ ಹಾಕ್ತಾ ಇದ್ದಾರೆ. ಅದ್ರ ಬದಲು ಈ ಹೊಸ ಭತ್ತನ ಖರೀದಿ ಮಾಡಿ ಪ್ರತಿ ಒಬ್ರಿಗೂ ಏನ್ ಭಾಗ್ಯ ಕೊಟ್ಟಿದ್ದಾರೆ, ಹಲೋ ಹಲೋ ಏನ್ ಭಾಗ್ಯ ಕೊಟ್ಟಿದ್ದಾರೆ, ಆ ಭಾಗ್ಯ ಜೊತೆ ಹೊಸ ಅಕ್ಕಿ ಭಾಗ್ಯ ಅಂತ ಕೊಡ್ಲಿ ಅಂತ ಆ, ಸಿದ್ದರಾಮಯ್ಯರಿಗೆ ಕೇಳ್ಕೊತೀನಿ. ಯಾಕಂದ್ರೆ ಹಳೆ ಅಕ್ಕಿ ಇವ ಯಾವಾಗ ನೋಡಿ ಬರೀ ಅಕ್ಕಿ ಕೈ ಹಾಕ್ಬಿಟ್ಟು ಕೈ ಅಂದ್ರೆ ಕೈಯೆಲ್ಲ ಧೂಳಿರುತ್ತೆ, ಸ್ಮೆಲ್ ಇರುತ್ತೆ, ಹುಳ ಇರುತ್ತೆ, ಕಡ್ಡಿ ಇರುತ್ತೆ. ಅತಿ ಹೆಚ್ಚಾಗಿ ಭತ್ತ ಚೆನ್ನಾಗಿ ಬೆಳೆದಿದ್ದಾರೆ ಇವತ್ತು ನಮ್ಮ ಕರ್ನಾಟಕದಲ್ಲಿ. ಖಂಡಿತ ಅವ್ರು ಸಿದ್ದರಾಮಯ್ಯವರು ಒಂದು ಆದೇಶ ಮಾಡಿದ್ದಾರೆ, ಜನವರಿ ಒಂದರಿಂದ ಭತ್ತನ ತೂಕೊಳ್ಳಿ ಅಂತ. ಅದು ತಪ್ಪು, ಯಾಕೆಂದ್ರೆ ಆಲ್ರೆಡಿ ಡಿಸೆಂಬರ್ ಎಂಟಿಗೆ ಎಲ್ಲ ಕಟಾವಾಗುತ್ತೆ. ಅವರು ನಾಳೆನೆ ಖರೀದಿ ಕೇಂದ್ರ ಕೇಂದ್ರಕ್ಕೆ ಆರ್ಡರ್ ಮಾಡಿ ಭತ್ತನ ತೂಕಬೇಕು ಅಂತ ತಮ್ಮಲ್ಲಿ ಕೇಳ್ತಾ ಇದ್ದೀನಿ.
ಸ್ವೀಟ್ ಮ್ಯಾಮು ಬರೀಬೇಕಾ? ಬರೀಬೇಕು. ಬರೆದ್ಬಿಟ್ಟು ಕಳಿಸಿ.
ಯಾಕೆಂದ್ರೆ ಕೇರಳದಲ್ಲಿ ಒಂದು ಕ್ವಿಂಟಲ್ ಭತ್ತಕ್ಕೆ ಐನೂರು ರೂಪಾಯಿ ಬೆಂಬಲ ಬೆಲೆ ಕೊಡ್ತಾ ಇದ್ದಾರೆ.
ಅವ್ರು ಪರಿಚಯ ನಂಬರ್ ತೊಗೊಳ್ರಿ.
ಎರಡ್ ಸಾವಿರದ ಮುನ್ನೂರು ಜೊತೆಗೆ ಎರಡ್ ಸಾವಿರದ ಎಂಟುನೂರು ಕೊಡ್ತಾ ಇದ್ದಾರೆ, ಇನ್ನು ಸಹಾಯಧನ ಕೊಡ್ತಾ ಇದ್ದಾರೆ. ಇವತ್ತು ನಮ್ಮಲ್ಲಿ ಏನು ಇಲ್ಲ.
ಬ್ಯಾನರ್ ಒಂಬತ್ತು ಗಂಟೆಗೆ.
ಅಟ್ಲೀಸ್ಟ್ ಬೆಳೆದಿರೋ ಬೆಳೆನ ಅವ್ರು ತಗೊಂಡ್ರು ಸಾಕು, ಆ ಸ್ಥಿತಿ ಬಂದಿದೆ. ರೈತರು ಸಾವಿರದ ಎಂಟುನೂರು, ಸಾವಿರದ ಏಳ್ನೂರ ಐವತ್ತು ರೂಪಾಯಿ, ಸಾವಿರದ ಎಂಟುನೂರು ರೂಪಾಯಿ ತುಂಬ್ತಾ ಇದ್ದಾರೆ. ರೈತರಿಗೆ ತುಂಬಾ ಅನ್ಯಾಯ ಐತೆ. ನಮ್ಮ ಘನ ರಾಜ್ಯ ಸರ್ಕಾರ ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕಂತೇಳಿ ಕೇಳ್ಕೊತಾ ಇದ್ದೀನಿ. ಜೊತೆಗೆ ವಿಶ್ವ ರೈತ ದಿನಾಚರಣೆಯನ್ನ ನಾವು ಆ, ಸರ್ಕಾರಕ್ಕೆ ನಮ್ಮ ಒಂದು ಹಕ್ಕೊತ್ತಾಯ ಏನಪ್ಪಾ ಅಂದ್ರೆ, ಎಲ್ಲಾ ರೀತಿಯ ಒಂದು ಕಾರ್ಯಕ್ರಮಗಳು ಏನು ಯಾವುದೋ ಒಂದು ನಮ್ಮ ಸರ್ಕಾರಿ ಗೌರವಗಳನ್ನಾಗಿ, ರಾಷ್ಟ್ರ ನಾಯಕರುಗಳನ್ನಾಗಿ ಎಲ್ಲದಕ್ಕೂ ರಜೆ ಘೋಷಿಸ್ತದೆ, ಮತ್ತೆ ಒಂದು ಸರ್ಕಾರ ಒಂದು ಗೌರವ ಕೊಡುತ್ತೆ. ನಮ್ಮ ದೇಶದ ಬೆನ್ನೆಲುಬು ನಮ್ಮ ರೈತ. ಆ, ಏನು ಬೆಳೆ ಬೆಳ್ತಾನೆ, ಆ ಬೆಳೆ ಬೆಳೆದಂತೂ ಒಂದು ಬೆಲೆ ಇಲ್ಲ. ಜೊತೆಗೆ ಇನ್ನೊಂದೇನಪ್ಪಾ ಅಂದ್ರೆ, ಒಂದು ರಜಾ ದಿನವಾಗಿ ಘೋಷಿಸಿ ಸರ್ಕಾರಿ ಗೌರವಗಳೊಂದಿಗೆ ಅವತ್ತು ಎಲ್ಲಾ ಜಯಂತಿಗಳನ್ನು ಮಾಡ್ದಂಗೆ ರೈತ ಜಯಂತಿನೂ ಕೂಡ ಸರ್ಕಾರ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎರಡೂ ಸೇರಿ ಮಾಡಬೇಕು. ಇದೊಂದು ದೊಡ್ಡ ಕಾರ್ಯಕ್ರಮ. ಏಕೆಂದ್ರೆ ನಾವು ಇನ್ಮೇಲೆ ಪ್ರತಿ ತಾಲೂಕು, ಪ್ರತಿ ಜಿಲ್ಲೆ, ಪ್ರತಿ ಹಳ್ಳಿಗಳಿಗೂ ಕೂಡ ಇದನ್ನ ಒಂದು ದೊಡ್ಡದಾಗಿ ಒಂದು ಜನಗಳಿಗೆ ಒಂದು ಮನದಟ್ಟು ಮಾಡಿ ಇದ್ರ ಬಗ್ಗೆ ಒಂದು ದೊಡ್ಡ ಹೋರಾಟ ಮಾಡಿ ನಮ್ಮ ರೈತರಿಗೆ ಒಂದು ಅವತ್ತು ಗೌರವ ಸಮರ್ಪಣೆ ದಿನವಾಗಿ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ನಮ್ಮ ಘನ ರಾಜ್ಯ ಸರ್ಕಾರವನ್ನ ಹಕ್ಕೊತ್ತಾಯ ಮಾಡ್ತಾ ಇದ್ದೀವಿ. ಜೊತೆಗೆ ಈ ಮಾತನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ತಾವುಗಳೆಲ್ಲರೂ ಕೂಡ ನಮ್ಮ ಕೆ ಆರ್ ನಗರ ಮತ್ತೆ ಎಚ್ ಡಿ ಕೋಟೆಗೆ ಬಂದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಭಾಗವಹಿಸ್ಕೋಬೇಕೆಂದು ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಇವತ್ತು ಒಂದು ಹದಿಮೂರಿಂದ ಹದಿನಾಲ್ಕು ಸಂಘಟನೆಗಳಿದೆ. ಜೊತೆಗೆ ರೈತ ಪರ್ವ ಅನ್ನೋದು ಕೂಡ ಒಂದು ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಪರ್ವ ರಿಜಿಸ್ಟ್ರೇಷನ್, ಇದು ಕೂಡ ಒಂದು ಸಪರೇಟ್ ವಿಂಗ್. ಹದಿನೆಂಟು ಜಿಲ್ಲೆಯಲ್ಲಿದೆ ಸರ್ ನಮ್ಮ ಸಂಘಟನೆ, ಹದಿನೆಂಟು ಜಿಲ್ಲೆಯಲ್ಲಿದೆ, ಒಂದು ಎಂಬತ್ಮೂರು ತಾಲೂಕಲ್ಲಿದೆ, ಅಷ್ಟು ಕಡೆ ಕಚೇರಿ ಇದೆ. ರೈತ ಪರ್ವ ಕಚೇರಿ ಕಚೇರಿ ಬಂದು ಮೈಸೂರು ಮತ್ತೆ ಬೆಂಗಳೂರು ಜಯನಗರ ಎರಡು ಕಡೆ ಎಡ್ಡು ಕಚೇರಿ ಅಂತೇಳಿ ಓಪನ್ ಮಾಡಿದ್ದೀವಿ. ನಮ್ಮ ರೈತರು ಪ್ರತಿದಿನ ಅವರ ಕಷ್ಟ ಸುಖಗಳನ್ನ ಹಂಚ್ಕೊಳ್ಳೋಕೆ ಪ್ರತಿದಿನ ಧಾವಿಸ್ತಾ ಇದ್ದಾರೆ ಸರ್. ಅವರ ಕಷ್ಟ ಸುಖಕ್ಕೆ ನಾವು ಕೂಡ ಸ್ಪಂದಿಸ್ತಾ ಇದ್ದೀವಿ.